ಭಾರತದಲ್ಲಿ T20 ಹುಟ್ಟಿನ ಹಿಂದಿದೆ ಬಿಸ್ಕೆಟ್ ಬ್ರ್ಯಾಂಡ್ ಮಾಯೆ. ಟಿ20ಯ ಹಿಂದಿದೆ ಕರ್ನಾಟಕದ ಪಾತ್ರ. ದಕ್ಷಿಣ ಆಫ್ರಿಕಾದ ವಿರುದ್ಧ ಸೆಣಸಿದ ಭಾರತ T20 ವಿಶ್ವಕಪ್ ಗೆದ್ದುಕೊಂಡಿದೆ. ಒಂದೊಂದು ಹಂತದಲ್ಲಿ ಹಠಾತ್ತನೆ ಮುಗ್ಗರಿಸುವ ಟೀಂ ಇಂಡಿಯಾ ಈ ಸರಣಿಯಲ್ಲಿ ಮಾತ್ರ ಅದ್ಭುತ ಪ್ರದರ್ಶನ ನೀಡಿದೆ. ಸದರಿ ವಿಶ್ವಕಪ್ ಗೆದ್ದುಕೊಳ್ಳುವ ಮೂಲಕ ಮತ್ತೊಮ್ಮೆ ಕ್ರೀಡಾ ಪ್ರೇಮಿಗಳು ಭಾರತದತ್ತ ಕಣ್ಣರಳಿಸಿ ನೋಡ್ತಿದ್ದಾರೆ. ಈಗಂತೂ T20 ಮಾದರಿಯ ಕ್ರಿಕೆಟ್ ಪಂದ್ಯಾಟ ಭಾರೀ ಪ್ರಸಿದ್ಧಿ ಪಡೆದುಕೊಂಡಿದೆ. ಇಂಥದ್ದೊಂದು ಶಾರ್ಟ್ ವರ್ಷನ್ನಿನ ಕ್ರಿಕೆಟ್ ಆರಂಭವಾದದ್ದರ ಬಗ್ಗೆ, ಅದು ಭಾರತದ ಕ್ರಿಕೆಟ್ ದುನಿಯಾಕ್ಕೆ ಪರಿಚಯವಾದದ್ದರ ಹಿಂದೆ ಇಂಟ್ರೆಸ್ಟಿಂಗ್ ಹಿಸ್ಟರಿ ಇದೆ. ಯಾವುದೇ ಒಂದು ಕ್ರೀಡೆಯನ್ನ ಹೊಸದೊಂದು ವರ್ಷನ್ನಿಗೆ ಒಗ್ಗಿಸೋದು ತುಸು ಕಷ್ಟದ ಕೆಲಸ. ಅಂತಹದ್ದೊಂದು ಪ್ರಾಕಾರದ ಆಟ ಹುಟ್ಟು ಪಡೆದು ವಿಶ್ವಕಪ್ನಂಥ ಪ್ರತಿಷ್ಠಿತ ಕಪ್ಗಾಗಿ ಸೆಣಸಾಡುವ ಹಂತ ತಲುಪಿಕೊಳ್ಳುತ್ತದೆಂದರೆ ಅದು ಸಾಮಾನ್ಯದ ಸಂಗತಿಯಲ್ಲ. ಇವತ್ತಿಗೆ ಕ್ರಿಕೆಟ್ನಲ್ಲಿ ನಾನಾ ವಿಧಗಳಿವೆ. ಅದರ ಹಿಂದೆ ಬೆಟ್ಟಿಂಗ್ ಮಾಫಿಯಾ ಸೇರಿದಂತೆ ಬಹುಕೋಟಿ ಕಿಮ್ಮತ್ತಿನ ದಂಧೆ ಇದೆ. ಆದರೆ ಅದೆಲ್ಲವನ್ನೂ ಮೀರಿಸುವಂತೆ T20 cricket ಮಾದರಿ ವಿಶ್ವದಾದ್ಯಂತ ಜನಪ್ರಿಯತೆ ಗಳಿಸಿಕೊಂಡಿದೆ. ಈ T20 ಎಂಬ ಪರಿಕಲ್ಪನೆ ಮೊದಲು ಮೂಡಿಕೊಂಡದ್ದು ನ್ಯೂಜಿಲೆಂಡ್ನಲ್ಲಿ. 1990ರ ಸುಮಾರಿಗೆ ಪ್ರಸಿದ್ಧ ಟೆಸ್ಟ್ ಕ್ರಿಕೆಟ್ ಆಟಗಾರ, ಪಳಗಿದ ಬ್ಯಾಟ್ಸ್ಮನ್ ಮಾರ್ಟಿನ್ ಕ್ರೋವ್ ಕ್ರಿಕೆಟ್ ಆಟದ ಶಾರ್ಟ್ ವರ್ಷನ್ನಿನ ಬಗ್ಗೆ ಆಲೋಚಿಸಿದ್ದರು. ಅದನ್ನ ಆ ಭಾಗದಲ್ಲಿಯೇ ಪ್ರಯೋಗಕ್ಕೆ ಒಳಪಡಿಸಿದ್ರು. ಆದರೆ ಈ ಬಗೆಯ ಕ್ರಿಕೆಟ್ಟಿನ ಅಧಿಕೃತ ರೂಲ್ಸ್ಗಳನ್ನ ಇಂಗ್ಲೆಂಡ್ ಮತ್ತು ವಾಲ್ಸ್ ಕ್ರಿಕೆಟ್ ಬೋರ್ಡ್ ಅಧಿಕೃತವಾಗಿ ಅಂತಿಮಗೊಳಿಸಿದ್ವು. 2003ರಲ್ಲಿ ಐರೋಪ್ಯ ದೇಶದಲ್ಲಿ ಮೊದಲ T20 ಪಂದ್ಯಾಟ ನಡೆದಿತ್ತು. ಅದುವೇ ಇಂದು ವಿಶ್ವಕಪ್ ಲೆವೆಲ್ಲಿಗೆ ಬೆಳೆದು ನಿಂತಿದೆ.
ಭಾರತದ ಕ್ರಿಕೆಟ್ ತಂಡ ವಿಶ್ವಮಾನ್ಯತೆ ಗಳಿಸಿದ್ರೂ ಸಹ ಅದು ಸಿದ್ಧ ಮಾದರಿಯ ಸುತ್ತಲೇ ಗಿರಿಕಿ ಹೊಡಿತಾ ಇತ್ತು. ಅಂಥ ಕಾಲಘಟ್ಟದಲ್ಲಿ ಭಾರತೀಯ ಕ್ರಿಕೆಟ್ ತಂಡಕ್ಕೆ T20 ಮಾದರಿಯನ್ನ ಪರಿಚಯಿಸಿ ಪಂದ್ಯಾಟ ಆಯೋಜಿಸಿದ್ದು ಕರ್ನಾಟಕ ಕ್ರಿಕೆಟ್ ಮಂಡಳಿ. ಅದರದ್ದೊಂದು ಮೊದಲ ಪಂದ್ಯಾಟ ಆಯೋಜಿಸಿದಾಗ ಅದಕ್ಕೆ ಪ್ರಾಯೋಜಕತ್ವದ ಮೂಲಕ ಉತ್ತೇಜನ ನೀಡಿದ್ದದ್ದು ಯುನಿಬಿಕ್ಸ್ ಬಿಸ್ಕೆಟ್ ಕಂಪನಿ. ಅದರ ಫಲವಾಗಿಯೇ 2005ರ ಆಗಸ್ಟ್ 19ರಿಂದ 21ರವರೆಗೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ T20 ಪಂದ್ಯಾಟ ನಡೆದಿತ್ತು. ಯುನಿಬಿಕ್ ಬ್ರ್ಯಾಡ್ಮನ್ ಕಪ್ T20ಯನ್ನ ಮೊದಲು ರಾಜ್ಯಮಟ್ಟದಲ್ಲಿ ಆಯೋಜಿಸಿದ, ಅಧಿಕೃತವಾಗಿ ಭಾರತದಲ್ಲಿ ಈ ಬಗೆಯ ಕ್ರಿಕೆಟ್ ಆವೃತ್ತಿ ಶುರು ಮಾಡಿದ ಕೀರ್ತಿ ಕರ್ನಾಟಕ ಕ್ರಿಕೆಟ್ ಮಂಡಳಿಗೆ ಸಲ್ಲುತ್ತದೆ.